Same, same, but different. No money, no honey. Same, same, but different. No money, no honey. Same, same, but different. No money, no honey. Good boy goes to heaven. Bad boy goes to Bangkok.
ನಾನು ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ ಅವ್ವ.
ನಮಸ್ತೆ ಸ್ನೇಹಿತರೆ, Peepal TVಗೆ ಸ್ವಾಗತ. ನಿನ್ನೆ ರಾತ್ರಿಯಿಂದ anchor ajith hanumakkanavar video, ಅವರ ಒಂದು ಸಾಹಸದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನ್ರಿ ಈತನ ಅವಾಂತರ, ಹೊರಗಡೆ ಯೋಗಿ ಒಳಗಡೆ ಭೋಗಿ, ಜೀವನ ಅಂದರೆ ಈತನದ್ದೇ ನೋಡಿ. ಬೆಳಗ್ಗೆ ಎದ್ದು ಪಾರ್ಕಲ್ಲಿ ಇಡ್ಲಿ, ರಾತ್ರಿ ಹೊತ್ತು ನಂದಿಲ್ಲಿ ಇಡ್ಲಿ. ಇದೆಲ್ಲವನ್ನು ಮಾತಾಡೋಣ. ಅದಕ್ಕೂ ಮುನ್ನ ನೀವು ನಮ್ಮ Peepal ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮ್ಮ ಫೇಸ್ಬುಕ್ ಪೇಜನ್ನು ಸಹ ಲೈಕ್ ಮಾಡಿ, ಫಾಲೋ ಮಾಡಿ.
ಕುಡಿಯುವುದು ಕುಡ್ತಿ ಸ್ವಲ್ಪ ನೀರು ಜಾಸ್ತಿ ಹಾಕ, ಸುಕ್ಕ ಕುಡ್ದ ಸುಮ್ಮನ ಮಲಗುದು ಯಾಕ? ಎಷ್ಟು ಕುಡಿದರು ಸ್ಟಡಿ ಇರಬೇಕ, ಜಾಸ್ತಿ ಕುಡ್ದ ಜೋಲಿ ಹೊಡೆಯುವುದು ಯಾಕ?
ಸ್ನೇಹಿತರೆ, ಈತ ಯಾರಿಗೆ ಗೊತ್ತಿಲ್ಲ ಹೇಳಿ? ಇಸ್ರೇಲ್ ಒಳಗೆ ನುಗ್ಗಿ ಯಾರೂ ಇಲ್ಲದಂಥ ಜಾಗದಲ್ಲಿ ವೀರಾವೇಶದಿಂದ ಓಡಾಡಿಕೊಂಡು ಸೈನಿಕರಿದ್ದಂತಹ ಜಾಗದಲ್ಲಿ ಸೇಫಾಗಿ ಸುದ್ದಿ ಮಾಡ್ಕೊಂಡು ಬಂದಂಥ ಕಟಾರಿ ವೀರ ನಮ್ಮ ಹನುಮಕ್ಕನವರು.
ನಾವು ಗಾಜಾದ ಕಡೆ ನೋಡ್ತಾ ಇದೀವಿ. ಈ ಕಡೆ ಈ ಕಡೆ ಈ ಕಡೆ ಕ್ಯಾಮರಾ ಈ ಕಡೆ ಇರಲಿ, ಕ್ಯಾಮರಾ ಈ ಕಡೆ ಇರಲಿ. ವೀಣಾ, ನಿಮಗೆ ಬಾಂಬ್ ಸೈರನ್ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ.
ಎಸ್ ಎಸ್, ಕೇಳಿಸ್ತಾ ಇದೆ.
ವೀಣಾ, ಬಾಂಬ್ ಸೈರನ್.
ಸುದ್ದಿ ಸಿಕ್ಕಿದ್ರೆ ಸಾಕು, ಅದನ್ನು ಜಡ್ಜ್ ಮಾಡಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿಯಲ್ಲಿ ಒನ್ ಸೈಡೆಡ್ ನಿಂತು ಬಿಡ್ತಾರೆ. ವಾಸ್ತವ ಎಲ್ಲ ಯಾರು ಕೇಳ್ತಾರ್ರಿ ಅನ್ನೋದು ಇವರ ಮನಸ್ಥಿತಿ ಅಂತ ಇವರ ವಿಡಿಯೋಗಳು ನೋಡಿದವ್ರಿಗೆಲ್ಲರಿಗೂ ಅರ್ಥವಾಗುತ್ತೆ.
ಕತ್ತೆ ಬಾಲ ಕುದುರೆ ಜುಟ್ಟು, ಕತ್ತೆ ಬಾಲ ಕುದುರೆ ಜುಟ್ಟು.
ತಾರಲ್ಲಿ ಒಮ್ಮೆ ಸಂತೋಷ್ ಲಾಡ್ ಅವರು ಇವರಿಗೆ ಲಡ್ಡು ಅನ್ನು ತಿನ್ನಿಸಿದ್ರು. ಅಂಥ ನೇರ ವ್ಯಕ್ತಿತ್ವಗಳ ಹತ್ರ ಇವರ ಬಾಲ ಬಿಚ್ಚಲ್ಲ.
ಹೇಳ್ರಿ, ಗುಜರಾತ್ ಎದ್ದಾಗ ನಂಬರ್ 1 ಇದೆ ಹೇಳ್ರಿ.
ಯಾವ್ದ್ರಾಗ ಇರ್ಬೇಕು ನಂಬರ್ 1?
ನೀವು ಹೇಳ್ರಿ, ನನಗೆ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ.
ಮತ್ತೆ ನಿಮಗೆ
ಎದುರು ಬದುರಾಗಿ ಸಿಕ್ಕಾಗ್ಲೂ ಸಹ ಇವರು ಮಾತಾಡೋದೇ ಇಲ್ಲ. ಸೇಫ್ ಝೋನಲ್ಲಿರುವಂತಹ ಚಿಂಟು ಪ್ರಾಣಿಗಳಿಗೆ ಎಷ್ಟು ಗುಂಡಿಗೆ ಇರುತ್ತೋ ಅದಕ್ಕಿಂತ ಡಬಲ್ ಗುಂಡಿಗೆ ನಮ್ಮಣ್ಣಂದು.
ಸಂಗ್ಯಾ ಬಾಳ ಗಂಗಾ ಬೇಕು, ಸೀರೆ ಒಳಗ ಲಂಗ ಬೇಕು, ಸೇರೆ ಕುಡಿದ್ರೆ ಸಿಂಗ ಬೇಕು, ಮಜ ಮಾಡಕ್ಕೆ.
ನೋಡಿ ನೋಡಿ ಅಣ್ಣ ಯಾವ ರೇಂಜ್ಗೆ ಚಿತ್ತಾಗಿದ್ದಾನೆ ಅಂತ. ಕಾಲುಗಳು ನಾಟ್ಯ ಆಡ್ತಾ ಇದ್ದಾವೆ. ಯಾವ ಹೆಜ್ಜೆ ಎಲ್ಲಿ ಹೋಗ್ತಿದೆ ಅನ್ನೋದು ಅಣ್ಣಂಗೆ ನೆನಪಿದೆಯಾ ನೋಡಿ. ಈ ರೇಂಜ್ಗೆ ಅಣ್ಣ ಇಳಿದವ್ರೆ ಅಂತಂದರೆ ಪಾಪ ಎಷ್ಟು ಫೀಲ್ ಆಗಿದ್ರು ಯಾರಿಗೆ ಗೊತ್ತು. ಮದುವೆ ಆದವ್ರಿಗೆ ನೂರಾರು ಟೆನ್ಷನ್, ಪಾಪ ಅಣ್ಣಂಗೆ ಯಾವ ಟೆನ್ಷನ್ ಇತ್ತೋ ಈ ರೇಂಜ್ಗೆ ಚಿತ್ತೆಬ್ಬಿಸಿತ್ತೋ ಹಂಗೆ ಗೊತ್ತಿಲ್ಲ. ಯಾವುದಾದ್ರೂ ಸೆಲೆಬ್ರಿಟಿ ಫೇಸ್ ಏನಾದರೂ ಈ ರೀತಿ ಸಿಗಾಕೊಂಡಿದ್ರೆ ನಿಂತ್ಕೊಳ್ಳೋಕ್ಕೆ ಶಕ್ತಿ ಇಲ್ಲದೆ ಕುಸಿದ ಡ್ಯಾಶ್ ಡ್ಯಾಶ್ ಡ್ಯಾಶ್. ಇಷ್ಟಕ್ಕೂ ಆತ ಕುಡಿಯೋಕೆ ಕಾರಣ ಆದರೂ ಏನು? ಹೆಂಡತಿಯಿಂದ ನೊಂದಂತಹ ಡ್ಯಾಶ್ ಡ್ಯಾಶ್ ಡ್ಯಾಶ್, ಚಿತಾಲ್ ಪಾತಾಲ್ನ dash dash dash, exclusive video ನಮ್ಮಲ್ಲಿ ಮಾತ್ರ. ಅರ್ಧರಾತ್ರಿಯಲ್ಲಿ ಡ್ಯಾಶ್ ಡ್ಯಾಶ್ ಡ್ಯಾಶ್ನ ಅವಾಂತರ, ಅಮಲಿನಲ್ಲಿ ಡ್ರೈವಿಂಗ್, ಹೆಚ್ಚು ಕಡಿಮೆ ಆದರೆ ಡೈಯಿಂಗ್, ಹೀಗೆಲ್ಲ ಟೈಟಲ್ ಕೊಟ್ಟು ಒಂದು ವಾರ ಜಡಿತಿದ್ರಲ್ಲ, ಈಗ ಜನ ನಿಮಗೆ ಈ ಟೈಟಲನ್ನು ಕೊಡ್ತಾ ಇದ್ದಾರೆ. ಈತನಿಗೆ ಕುಡಿದಾಗ ಈ ಕಮೆಂಟ್ಸ್ ಬಾಕ್ಸನ್ನು ಓಪನ್ ಮಾಡಿ ಒಂದು ಕ್ಷಣ ತೋರಿಸಿದ್ರೆ ಕುಡಿದಿದ್ದೆಲ್ಲವೂ ಆ ಕ್ಷಣಕ್ಕೆ ಎಳೆದು ಹೋಗ್ತಾ ಇತ್ತು. ದನ ಇದ್ದಂಗೆ ಇದ್ದಾನಲ್ರಿ, ಏನು ದಾಡಿ ಇವನಿಗೆ. ಕುಡಿಯೋಕೆ ಅಂತ ಹೋದಾಗ ಓಲಾ ಊಬರ್ ಬುಕ್ ಮಾಡ್ಕೊಳ್ಬೇಕು ಅಥವಾ ಒಬ್ಬ ಡ್ರೈವರ್ನ ಜೊತೆಲಿ ಇಟ್ಕೋಬೇಕು ಅನ್ನೋ ಸಣ್ಣ ಕಾಮನ್ ಸೆನ್ಸ್ ಇಲ್ಲ ಈತನಿಗೆ. ಈತ ಮತ್ತೊಬ್ಬರ ಲೈಫ್ ಬಗ್ಗೆ ಜಡ್ಜ್ ಮಾಡ್ತಾನೆ. ಇವರ TRP ಉಳಿಸ್ಕೊಳ್ಳೋದಕ್ಕೆ darshan ಕೇಸನ್ನು ಹೇಗೆಲ್ಲ ಬಳಸ್ಕೊಂಡ್ರು ಅನ್ನುವಂಥದ್ದು ಜನಕ್ಕೆಲ್ರಿಗೂ ಗೊತ್ತಾಗಿದೆ. darshan ಒಬ್ಬ ದೊಡ್ಡ ಸ್ಟಾರ್, ಲೈಟ್ ಬಾಯ್ ಆಗಿ ಬಂದಂತಹ ಒಬ್ಬ ವ್ಯಕ್ತಿ ಈಗ ಸ್ಟಾರ್ ಆಗಿ ಬದಲಾಗಿದ್ದಾನೆ. ರೇಣುಕಾಸ್ವಾಮಿ ವಿಚಾರವಾಗಿ ಈಗಾಗಲೇ ಬಂಡಲ್ ಲೆಕ್ಕದಲ್ಲಿ ಚಾರ್ಜ್ ಶೀಟ್ ಫೈಲ್ ಆಗಿದ್ದಾವೆ. ಯಾರು ಎಂಥದ್ದೇ ಸ್ಟಾರ್ ಆದರೂ ಸಹ ಕಾನೂನಿನ ಮುಂದೆ ಆತ ಸರ್ವಸಾಮಾನ್ಯ ನಾಗರಿಕ ಅಷ್ಟೇ. ಈ ಕೇಸ್ ಕೋರ್ಟಲ್ಲಿ ಏನಾದರೂ ಸಾಬೀತಾದರೆ darshan ಜೈಲಲ್ಲಿ ಮುದ್ದೆ ಮುರಿಯೋದು ಫಿಕ್ಸ್. ಆತ ಎಷ್ಟೇ ಒಳ್ಳೆಯವನಾಗಿರಲಿ ಅದು ಬೇರೆ ವಿಚಾರ, ಬಟ್ ಕಾನೂನಿಗೆ ತಲೆಗೆ ಬಾಗಲೇಬೇಕಾಗತ್ತೆ. ಇಂತಹ ಒಬ್ಬ ವ್ಯಕ್ತಿಯ ಬಗ್ಗೆ, ಈ ಇಶ್ಯೂ ಬಗ್ಗೆ ಎಷ್ಟರ ಮಟ್ಟಿಗೆ ನೀವು ಸುದ್ದಿ ಮಾಡಬೇಕು ಅಷ್ಟನ್ನ ಮಾಡಿದರೆ ಸಾಕಾಗಿತ್ತು.
ಕತ್ತೆ ಬಾಲ ಕುದುರೆ ಜುಟ್ಟು, ಕತ್ತೆ ಬಾಲ ಕುದುರೆ ಜುಟ್ಟು.
darshan ಮೇಲಿನ ದ್ವೇಷಕ್ಕೆ ನಿಮ್ಮ ನಾಲಿಗೆಗೆ ಇಳಿತಾನೆ ಇರಲಿಲ್ಲ. ಹೊರಳಿದ ಕಡೆಯಲ್ಲೆಲ್ಲ ನಿಮ್ಮ ನಾಲಿಗೆಯನ್ನು ಹೊರಳಿಸಿದ್ರಿ. ಈಗ ನೋಡಿ ನಿಮ್ಮ ಬುಡಕ್ಕೆ ಬಂದಿದೆ, ನಿಮ್ಮ ಬುಡ ಈಗ ಅಲ್ಲಾಡ್ತಾ ಇದೆ. ಈಗ ನಿಮ್ಮ ಜಾತಕ ಜನರ ಕೈಗೆ ಸಿಕ್ಕಿದೆ. ನೀವು ಈ ರೇಂಜ್ಗೆ ಕುಡಿದು ಟೈಟಾಗಿ ಕಾರ್ ಓಡಿಸ್ತಿದ್ದೀರಲ್ಲ, ಯಾರಿಗಾದರೂ ಹೊಡೆದು ಆ ವ್ಯಕ್ತಿ ಸತ್ತೋಗಿದ್ರೆ ಏನು ಮಾಡ್ತಾ ಇದ್ರಿ ನೀವು? ಆ ಕುಟುಂಬ ಬೀದಿಗೆ ಬರ್ತಾ ಇತ್ತಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ? ಅದಕ್ಕೆ ಏನು ಹೇಳ್ತೀರಿ ಸ್ವಾಮಿ ಮಿಸ್ಟರ್ ajith? ಈ ವಿಜುವಲ್ಸ್ ಅನ್ನ ಒಮ್ಮೆ ನೋಡಿ. ajith ಕೈಲಿ ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ, ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಳ್ಳೋದಕ್ಕೆ ಹೋಗ್ತಿದ್ದಾನೆ. ಮೋರಿ ಪಕ್ಕದಲ್ಲಿ ತಲೆ ಬಗ್ಗಿಸ್ಕೊಂಡು ತನ್ನ ಕಿಕ್ಕನ್ನು ಇಳಿಸ್ಕೊಳ್ತಾ ಇದ್ದಾನೆ. ಆಕಾಶದಿಂದ ಉದುರು ಬಂದಂಥವ್ರಂತೆ ಆಡೋ ajith ಅಣ್ಣನ ಸಾಹಸಗಳನ್ನ ನೀವೇ ಒಮ್ಮೆ ಕಣ್ಣಾರೆ ನೋಡಿ. ಈ ಪಾಟಿ ಎಣ್ಣೆ ಏಟಲ್ಲಿ ಯಾರಾದರೂ ಡ್ರೈವಿಂಗ್ ಮಾಡ್ತಾರಾ? ಮಾಡ್ಬೋದಾ? ಒಮ್ಮೆ ಯೋಚನೆ ಮಾಡಿ. ನಮ್ಮೂರ ಕಡೆ ಒಂದು ಹಳೆ ಗಾದೆ ಇದೆ, ಕುಯ್ದ್ರೆ ಕೋಲಾರ್ಗೆಲ್ಲ ಆಯ್ತೀಯಾ, ಏನಕ್ಕಿಂತ ದುರಾಂಕಾರ ಬೀಳ್ತೀಯಾ ಅಂತ. ಈತನ ಅವಾಂತರಗಳನ್ನು ನೋಡಿದಂತಹ ಜನ, ಕೇಳಿಸ್ಕೊಂಡಂತಹ ಜನ ಈಗ ಸಿಕ್ಕಾಪಟ್ಟೆ ಇದೇ ರೀತಿ ಮಾತುಗಳನ್ನು ಮಾತಾಡ್ತಾ ಇದ್ದಾರೆ. ಜನರ ಕಮೆಂಟ್ ಬಾಕ್ಸನ್ನು ಒಮ್ಮೆ ನೀವು ನೋಡಬೇಕು. ಜನ ಕಮೆಂಟ್ ಬಾಕ್ಸಲ್ಲಿ ಏನೇನು ಮಾತಾಡ್ತಿದ್ದಾರೆ ಅಂತ. ಚಿತ್ತಾಗಿರೋ ajith ಸಹ ಚಿತಾಲ್ ಪತಾಲ್ ಆಗ್ಬಿಡ್ಬೇಕು, ಆ ರೇಂಜ್ಗೆ ಕಮೆಂಟ್ ಬಾಕ್ಸನ್ನು ಬಳಸ್ತಾ ಇದ್ದಾರೆ. ಕುಡಿಯೋದು ತಪ್ಪಲ್ಲ, ಎಲ್ಲಿ ಕುಡಿತೀವಿ, ಕುಡಿದ್ಮೇಲೆ ಏನೆಲ್ಲ ಮಾಡ್ತೀವಿ ಅನ್ನೋದರ ಅರಿವೂ ಹೋಗ್ಬಿಡುವಷ್ಟು ಕುಡಿಯುವಂಥದ್ದು ತಪ್ಪು. ತೀರಾ ತೀರಾ ಸಣ್ಣ ಸಣ್ಣ ಜನ ನಮ್ಮ ಜೊತೆ ಜೀವಿಸ್ತಾ ಇದ್ದಾರೆ. ಆರಾಮಾಗಿ ತಮ್ಮ ಶಕ್ತಿಗೆ ತಕ್ಕಷ್ಟು ಕುಡಿದು ತಮ್ಮ ಗಾಡಿಗಳಲ್ಲೇ ಮನೆಗಳಿಗೆ ಹೋಗ್ತಾರೆ. ಈ ಸೀನ್ಗಳನ್ನು ನೀವು ಸಾಮಾನ್ಯವಾಗಿ ಲೋಕಲ್ ಬಾರ್ಗಳ ಹತ್ರ ನೀವೆಲ್ಲ ನೋಡ್ಬೋದು. ಇವೆಲ್ಲ ಸರ್ವೇ ಸಾಮಾನ್ಯ ಅನ್ನೋಷ್ಟ್ರ ಮಟ್ಟಿಗೆ ಇವೆಲ್ಲ ನಡೀತಾ ಇದ್ದಾವೆ. ಆದರೆ ಶಕ್ತಿ ಇಲ್ಲದಷ್ಟು ಕುಡಿದು ಗಾಡಿ ಹತ್ತಿದ್ರೆ ನಿಮ್ಮ ಜೊತೆ ನಿಮ್ಮ ಆಪೋಸಿಟ್ ಇರುವಂತಹ ವ್ಯಕ್ತಿಯ ಸಾವಿಗೂ ಸಹ ನೀವು ಕಾರಣ ಆಗ್ತೀರಿ. ಇದನ್ನು ನಾನು ಕಣ್ಣಾರೆ ಕಂಡಿದ್ದೀನಿ.
ಇಲ್ಲ ಹಿಂದೆ ಬಿದ್ದುಬಿಟ್ಟು. ಅಯ್ಯೋ ಅಯ್ಯೋ.
ಏನ್ರಿ ಇವನು ಆಗದ್ಮೇಲೆ ಯಾಕ್ರಿ ಕುಡಿಬೇಕಷ್ಟು?
ಏನ್ರಿ ಇದು? Suvarna news anchor ಏನ್ರಿ ಇದು?
ಹಿಂಗೇನಾರು ಹಾಕ್ಬಿಟ್ರೆ ನ್ಯೂಸ್ ಚಾನಲ್ಗೆ ಬಾಡೂಟ.
ಆದ್ರೂ ಇವರೆಲ್ಲ ಮಾಹಿತಿ ಕೊಡೋಂಥವ್ರು ಈ ಥರ ರೋಡಲ್ಲಿ ಬಿದ್ದರೆ.
ಲೈಟ್.
ಸಾಚಾತನದ ಮಾತುಗಳನ್ನು ಆಡುವಂಥ ajith hanumakkanavar ಈಗ ಏನು ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಜನಕ್ಕೆ ಸಿಕ್ಕಾಪಟ್ಟೆ ಕುತೂಹಲ ಇದೆ. ಯಾವುದಾದ್ರೂ ಹೆಣ್ಣು ಮಗಳು ಈತನ ಸುದ್ದಿಯ ಸ್ಕ್ರಿಪ್ಟ್ ಆಗಿಬಿಟ್ರಂತೂ ನಾಲಿಗೆಗೆ ಲಗಾಮೇ ಇರೋದಿಲ್ಲ. ಇವನ ಮನೆ ಹೆಣ್ಣುಮಕ್ಕಳು ನೆನಪೇ ಆಗೋದಿಲ್ಲ. ಅವರ ಜೀವನ ಹಾಳಾಗ್ಬಿಡ್ಬೇಕು ಅನ್ನೋಷ್ಟು ಲೆವೆಲ್ಗೆ ಈತ ಮಾತಾಡಿ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾರೆ. ಪಕ್ಕದ ಮನೆಯವರ ಜೀವನವನ್ನು ಜಡ್ಜ್ ಮಾಡುವಂಥ ಈ ಪುಣ್ಯಾತ್ಮನ ಗನಾಂಧಾರಿ ಕೆಲಸ ಈತ ಏನಾದರೂ ಹೇಳಲೇಬೇಕಲ್ಲ ಈ ಒಂದು ಗನಂದಾರಿ ಕೆಲಸಕ್ಕೆ. ಅದೂ ಮೇಕ್ರಿ ಸರ್ಕಲ್ ರೋಡಲ್ಲಿ ಈತ ಇನೋವಾ ಕಾರ್ ಓಡಿಸೋದು, ಕಣ್ಣೆರಡು ಸಹ ಆಕಾಶ ನೋಡ್ತಿರ್ಬೇಕಾದ್ರೆ ಏನ್ರಿ ನಿಮ್ಮ ಅವಸ್ಥೆ? ಇದರ ಜೊತೆ ಇಬ್ಬರು ಹೆಣ್ಮಕ್ಳು ಬೇರೆ ಇದ್ದಾರೆ. ಈತ ಯಾವುದಾದ್ರೂ ಫ್ಲೇವರ್ ಮೇಲಿಂದ ಕೆಳಕ್ಕೆ ಇನೋವಾನ ಹಾರಿಸಿದ್ರೆ ajith ಜೊತೆ ಆ ಹೆಣ್ಮಕ್ಳ ಜೀವವೂ ಸಹ ಹಾರಿ ಹೋಗ್ತಾ ಇತ್ತು. ಅವರ ಫ್ಯಾಮಿಲಿಗೆ ಯಾರು ಜವಾಬ್ದಾರಿ, ಯಾರು ಇದಕ್ಕೆಲ್ಲ ಉತ್ತರ ಕೊಡ್ತಾರೆ? ಇದು ಯಾವುದೇ ಅರಿವಿಲ್ಲದೆ ajith ಅಣ್ಣ ಮಾಡಿದಂಥ ಸಾಹಸಗಳನ್ನು ನೆನೆಸ್ಕೊಂಡ್ರೆ ಎದೆ ಜಲ್ ಅಂತ ಅನ್ನತ್ತೆ. ಸ್ನೇಹಿತರೆ, ಇನ್ನೊಂದು ಮಜಾ ಇರುವಂಥ ವಿಚಾರ ಏನು ಗೊತ್ತಾ? ಆ ಇನೋವಾ ಕಾರ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಲ್ವಾ? ಅದರದ್ದೊಂದು ಹಿಸ್ಟ್ರಿ ಇದೆ. ಆ ಕಾರ್ ಯಾರ್ದು, ಯಾರ ಹೆಸರಲ್ಲಿದೆ, ajith ಅಣ್ಣ ಆ ಕಾರನ್ನು ಯಾಕೆ ಬಳಸ್ತಿದ್ದಾರೆ, ಇವೆಲ್ಲವನ್ನು ಮಾತಾಡೋಣ. ಮತ್ತಷ್ಟು ಕೊಂಡಿಗಳು ಬಿಚ್ಕೊಳ್ತಾನೆ ಇರ್ತವೆ ಇದರಿಂದ. ಇದೆಲ್ಲವನ್ನು ಮಾತಾಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಜಗತ್ತಲ್ಲಿ ಇವರೊಬ್ಬರೇ ಸಾಚ, ಉಳಿದವರೆಲ್ಲರೂ ಸಹ ಬಚ್ಚ ಅಂತ ಮಾತಾಡೋ ajith ಅಣ್ಣನ ದೋಸೆಯು ಸಹ ತೂತೆ. ಅಷ್ಟಿಷ್ಟು ತೂತಲ್ಲ, ಇದೊಂಥರ ಇಡೀ ಇಂಡಿಯಾ ಮ್ಯಾಪ್ ಕಾಣುವಷ್ಟು ದೊಡ್ಡದಾದಂಥ ತೂತು. ajith ಅವರಿಗೆ ನನ್ನ ಕಡೆಯಿಂದ ಒಂದು ಸಣ್ಣ ಬುದ್ಧಿ ಮಾತು. ನಿಮ್ಮ ಖಾಸಗಿ ಜೀವನ ಹೇಗಾದರೂ ಇರಲಿ, ಅದು ನಿಮ್ಮ ವೈಯಕ್ತಿಕ ವಿಚಾರ, ಅದು ನಿಮ್ಮ ಒಳಗೆ, ನಿಮ್ಮ ಮನೆಯ ಒಳಗಡೆನೇ ಇರಲಿ. ಅದು ಬೀದಿಗೆ ಬಂದಾಗ ಸಾರ್ವಜನಿಕರ ನಡುವಿನ ಜೀವನ ಆಗುತ್ತೆ. ಇಲ್ಲಿ ಒಂದಷ್ಟು ಮಾನ ಮರ್ಯಾದೆಗಳನ್ನು ಎಲ್ಲವನ್ನೂ ಇಟ್ಕೋಬೇಕಾಗತ್ತೆ. ಇವೆಲ್ಲವೂ ಸಹ ಕೌಂಟ್ ಆಗುತ್ತೆ. ನಿಮ್ಮಿಂದ ನಮ್ಮಿಂದ ಪಕ್ಕದವರಿಗೆ ತೊಂದರೆ ಆಗದ ರೀತಿ ಬದುಕುವಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಕ್ಯಾಮರಾ ಮುಂದೆ ಪುಂಗಿದಷ್ಟೇ ಉತ್ತಮವಾಗಿಯೂ ಸಹ ನಾವು ಇರಬೇಕಾಗತ್ತೆ. ನಮ್ಮ ಜೀವನ ಶೈಲಿ ಮತ್ತೊಬ್ಬರಿಗೆ ಮಾದರಿಯಾಗಿ ಇರುವಂತೆ ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಇನ್ನಾದರೂ ಬುದ್ಧಿಯನ್ನು ಕಲೀರಿ ಮಿಸ್ಟರ್ ajith ಅಂತ ಹೇಳ್ತಾ, ಹಾಗೆ ನಿಮ್ಮ ಮತ್ತೊಂದು ಗನಂದಾರಿ ಕೆಲಸವನ್ನು ಇಷ್ಟರಲ್ಲೇ ಮಾತಾಡ್ತೀನಿ, ಅಲ್ಲಿ ತನಕ ಕಾಯ್ತಾ ಇರಿ. ಸ್ನೇಹಿತರೆ, ಹನುಮಕ್ಕನವರ್ ಅವರ ಡಿಸ್ಕೋ ಡ್ಯಾನ್ಸ್ ಬಗ್ಗೆ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ Peepal ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.